ಸ್ನೇಹಿತರೆ, ಚಾಕ್ನಾಗ ಹಾಕೋ ಐಟಮ್ನ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ. ಹೊಸ ಥರ ರುಚಿ, ಹೊಸ ಟೇಸ್ಟು, ನೋಡೋಣ ಅದು ಹೇಗಿದೆ ಅಂತ. ಆಯಿತಾ? ಈಗ ಅದಲ್ಲದೆ ಈಗ ಇನ್ನೊಂದು ಐಟಮ್ ರೆಡಿ ಮಾಡ್ತಾ ಇದ್ದೀವಿ. ಅದೇನಂದರೆ ಲಾಕಿ ಅಂತ ನಮ್ಮೂರ ಕಡೆ ಕರಿತೀವಿ. ನಿಮ್ಮೂರ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ. ಲಾಕಿ ಅಂದ್ರೇನು ಅಂದರೆ ನೋಡಿ, ಬ್ಲಡ್ಡು, ಕುರಿ ಬರೀ ಬ್ಲಡ್ ಇದು,
ಆಡಿನ ಆಡು ಆಡ್ರು
ಆಡು ಬ್ಲಡ್ಡು. ಈಗ ಇದನ್ನ ಫ್ರೈ ಮಾಡ್ಕೋತೀವಿ. ಫ್ರೈ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಬನ್ನಿ, ಇದು ಹೇಗೆ ಮಾಡೋದು ಏನು ನೋಡ್ಕೊಳ್ಳೋಣ.
ಹೆಲ್ತ್ ಒಳ್ಳೇದು ಆಮೇಲೆ.
ಇದು ಆಮೇಲೆ ಏನಂದರೆ ಈ ಬ್ಲಡ್ಡನ್ನ ತಗೊಬಂದು ನೀರು ಹಾಕಿ ಬೇಯಿಸ್ಕೊಂಡಿರೋವಂಥದ್ದು. ಬೇಯಿಸ್ಕೊಂಡು ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ.
ಜಾಸ್ತಿ ಉರಿತಲ್ಲ.
ನೋಡಿ, ಈರುಳ್ಳಿ ಫ್ರೈ ಮಾಡೋ ವಿಷಯ
ಎತ್ತರ
ಬೇಡ ಬೇಡ, ಈ ಜಾಸ್ತಿ ಆಯಿಲ್ ಹೋಗ್ತೀಯ,
ಏ ಜಾಸ್ತಿ ಬೇಕು ಸಾಯಂಕಾಲ.
ಬೇಡ ಸುಮ್ಮನಿರಯ್ಯ. ಲಾಕಿ ಲಾಕಿ ಮಾಡುವ ವಿಧಾನ: ಮೊದಲಿಗೆ ಈರುಳ್ಳಿ ಹಾಕಿ,
ಹ್ಞೂ ಈರುಳ್ಳಿ ಹಾಕೊಂಡು ಆಮೇಲೆ
ನಂತರ ಸ್ವಲ್ಪ ಸೊಪ್ಪು, ಕೊತ್ತಂಬರಿ ಹಾಗೂ
ಕೊತ್ತಂಬರಿ
ಕೊತ್ತಂಬರಿ ಪುದೀನ ಸೊಪ್ಪು ಮಿಕ್ಸು,
ಪುದೀನ ಸೊಪ್ಪು ಮಿಕ್ಸ್,
ಕೊತ್ತಂಬರಿ ಪುದೀನ ಹಾಕಳಿ, ಮಾಡ್ಕಳಿ, ತಿನ್ಕಳಿ.
ಅಲ್ಲಿ ನೋಡ್ಕೊಂಡು ಕಟ್ ಮಾಡ್ಬೋದು ನಾವು ಎರಡು ಕಡೆ ಹಾಕ್ರೆ ಆಯ್ತಾ.
ಖಾರ ಸ್ವಲ್ಪ ಸ್ಪೈಸಿ ಆಗಿರಲಿ ಅಂತ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ.
ಅಚ್ಚ ಖಾರದ ಪುಡಿ,
ಹುರ್ಕೊಳ್ಳಿ. ನಂತರ ಸ್ವಲ್ಪ ಉಪ್ಪನ್ನು ಹಾಕೋಣ, ಸ್ವಲ್ಪ ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಯಾಕಂದರೆ ಲಾಕಿನೂ ಕೂಡ ನೀರಲ್ಲಿ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕ್ಬಿಟ್ಟು ಬೇಯಿಸಿರ್ತೀವಿ, ಇಲ್ಲಿ ನೋಡ್ಕೊಂಡು ಬೇಯಿಸ್ಕೋಬೇಕು.
ನೋಡಿ, ಇವರೇ ನಮ್ಮ ಭಟ್ರು. ಹಾಂ, ನೆಕ್ಸ್ಟ್ ಏನು ಹಾಕ್ತಿದ್ದೀರಾ ಸರ್?
ನೆಕ್ಸ್ಟು ಕೋಳಿ ಮೊಟ್ಟೆ.
ಕೋಳಿ ಮೊಟ್ಟೆ.
ಎಗ್ ಲಾಕಿ
ಕೋಳಿ ಮೊಟ್ಟೆ ಹೊಡ್ಕೋತಾ ಇದ್ದಾರೆ.
ಎಗ್ ಲಾಕಿ ಮಾಡೋಕ್ಕೆ
ಎಷ್ಟು ಮೊಟ್ಟೆ ಹಾಕ್ತಿದ್ದೀರಿ?
ಈಗ ಒಂದು ಆರು ಮೊಟ್ಟೆ ಹಾಕ್ತೀನಿ.
ಆರು ಮೊಟ್ಟೆಗಳು.
ಬನ್ನಿ ಯಜಮಾನ್ರೆ, ಮತ್ತೆ ಇಂಥದ್ದೆಲ್ಲ ಮಾಡ್ತಾರೆ.
ನಮ್ಮ ದೊಡ್ಡಪ್ಪ ಬಂದರು ನೋಡಿ.
ನೋಡಿ, ನಂಜಪ್ಪ ನಾಯ್ಕರು ಅಂತ ಇವ್ರ ಹೆಸರು, ನಮ್ಮ ದೊಡ್ಡಪ್ಪ ಅವರು.
ಮಟಲ್ಲಿ ಫೇಮಸ್ ಇವರು.
ಎಷ್ಟು ಆರು ಮೊಟ್ಟೆನಾ?
ಆರು ಮೊಟ್ಟೆಗಳು.
ಆರು ಮೊಟ್ಟೆ ಹಾಕಿದೆ.
ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ.
ನಮಗೆ ನ್ಯೂ ಇಯರ್ ಮಾಡೋಕ್ಕೆ,
ಇಲ್ಲ
ನ್ಯೂ ಇಯರ್ ಪಾರ್ಟಿ.
ಇಲ್ಲಪ್ಪ, ಬರಲೇ ಇಲ್ಲ ಇವತ್ತು. ಬೆಳಗ್ಗೆಯಿಂದ ಕಾಣಿಸ್ತಿಲ್ಲ.
ಮೊನ್ನೆ ಬಿಟ್ಟಿದ್ದೀವಿ
ಹುಡುಗುದಿಯ
ಎಲ್ಲಿ ಆನ್ಲೈನ್ ಎಲ್ಲಿ ಬಂದು ಒಂದೂರು.
ಸ್ವಲ್ಪ pepper pepper powder
pepper powder pepper powder ಹಾಕಿದ್ರೆ ಟೇಸ್ಟೇ ಬೇರೆ ಹೋಯ್ತದೆ.
ಟೇಸ್ಟ್ ತುಂಬ ರುಚಿಯಾಗಿರುತ್ತೆ.
ಹ್ಞೂ,
ಮೊಟ್ಟೆನ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಈಗ ರಕ್ತನ ಬೇಯಿಸ್ಕೊಂಡಿರುವಂಥ ರಕ್ತನ ಹಾಕೋತಾ ಇದ್ದೀವಿ.
ಬೇಯಿಸ್ಕೊಂಡಿರುವಂಥ ರಕ್ತ.
Blood fry
ನಿಮ್ಮ ಕಡೆ ಲಾಕಿ ಅಂತ, ನಮ್ಮ ಕಡೆ ಲಾಕಿ ಅಂತ ಕರಿತೀವಿ, ನಿಮ್ಮ ಕಡೆ ಏನಂತ ಕರೀತಾರೆ ಹೇಳಿ, ಕಮೆಂಟ್ ಮಾಡಿ.
ನಮ್ಮ ಕಡೆ ಲಾಕಿ ಅಂತ ಕರೆಯೋದು, ಲಾಕಿ ಅಂತ ಕರಿತೀವಿ, ರಕ್ತ ಹುರಿದಿರೋದು ಅಂತೀವಿ, Blood fry ಅಂತೀವಿ. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ. ಹಾಗೆ ನಾವು ಮಾತ್ರ ಮಾಡಿರೋ ಮೆಥಡಲ್ಲಿ ನೀವು ಒಂದ್ಸಲ ಮಾಡಿ ರುಚಿ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ಸ್ನೇಹಿತರೆ.
ಟೇಸ್ಟ್ ಹೇಗಿದೆ ಹೇಳಿ.
ಹೀಗೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ. ಹೊಸ ಹೊಸ ರುಚಿಗಳ ಹೊಸ ಹೊಸ ಟೇಸ್ಟು ಯಾವ್ಯಾವ ಥರ ಮಾಡ್ತಾರೆ, ಏನೇನು ಐಟಮ್ ಇದೆ ಎಲ್ಲನೂ ಮಾಡಿ ಮಾಡಿ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮಗೆ ಈ ಮಾಡ್ತಿರೋಂಥ ಜಾಗ ನೋಡ್ಬಿಟ್ಟು ಯಾವುದೋ ಹೋಟೆಲ್ ಥರ ಇದೆ ಅಂತ ಅನ್ಕೊಂಡಿದ್ದೀರಲ್ವಾ? ನಿಜ, ಇದು ಹೋಟೆಲ್ಲು, ನನ್ನ ತಮ್ಮಂದೇ ಹೋಟೆಲ್ಲು. ಈ ಹೋಟೆಲ್ ಬಗ್ಗೆನೂ ಸಹ ಒಂದು ವಿಡಿಯೋ ಮಾಡಾಕ್ತೀನಿ. ಇಲ್ಲಿ ಏನೇನು ಸ್ಪೆಷಲ್ ಸಿಗುತ್ತೆ ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತಿಳಿಸ್ತೀನಿ.
ಹಾಂ, ಬೇರೆ ಇನ್ನೇನು?
ಅಷ್ಟೇ ಅಷ್ಟೇ, Final touch.
ಕ್ಲೋಸ್.
ಇದನ್ನೇ ಜಾಸ್ತಿ ಬೇಯಿಸ್ಕೊಳ್ಳೋಂಗಿಲ್ಲ, ಮೊದಲೇ ಒಂದ್ಸಲ ಬೇಯಿಸಿರ್ತೀವಲ್ಲ, ಸ್ವಲ್ಪ ಹುರ್ಕೊಂಡ್ರೆ ಸಾಕು.
ಹ್ಞೂ
ಇದು ಸ್ವಲ್ಪ ನೀರು ಇರ್ತದಲ್ಲ, ಅದೊಂದು ಸ್ವಲ್ಪ ಸುಣ್ ಕಡಿಮೆ ಸುಣ್ಬೇಕು.
ಹ್ಞೂ ನೀರೆಲ್ಲ ಡ್ರೈ ಆಗಬೇಕು.
ರುಚಿ ನೋಡ್ತೀರಾ ನೋಡಿ. ಏನ ಸ್ವಾಮಿ,
ಟ್ರ್ಯಾಕ್ಟರ್ಲಿ ಏನಾರ
Blood fry ರೆಡಿಯಾಗಿದೆ. ಟೇಸ್ಟ್ಗೆ ಕೊಟ್ಟವನೆ, ಟೇಸ್ಟ್ ಹೇಗಿದೆ ಅಂತ ತಿನ್ಬಿಟ್ಟು ಹೇಳ್ತೀನಿ.
ಟ್ರ್ಯಾಕ್ಟರ್ಲಿ
ಏನ ಸರ್
ಏಕೋ ನಿಂದು ಏಕೋ ಇರೋದಿಲ್ಲ
ಇನ್ನೆಷ್ಟು ಬಾಯಿ ತುಪ್ಪ ಇದು?
ಅದು
ಹಾಂ ಹಾಂ, ಅದ್ಭುತ, ತುಂಬ ಸೂಪರಾಗಿದೆ.
ಬಗೆಟ್ ಬಗೆಟ್ ಬಗೆಟ್
ವಾವ್, ಹ್ಞೂ ಸೂಪರ್ ಆಗಿದೆ ಜೊತೆ,
ಹೌದಾ? ನೀವು ಇದೇ ಥರ ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಸೂಪರ್.
ಈ ಕಡೆ ಕಡೆ ತಗದ ಈರುಳ್ಳಿ ಕಟ್ ಮಾಡು.
ಹಾಂ, ಬೇಕು ಅಂದ್ರೆ ನಿಂಬೆಹಣ್ಣು ಹಾಕೊಳ್ಳಿ.
ಏ ಅದೇ ವೇಸ್ಟ್ ಆಯ್ತದೆ ಕಣ. ಏ ಇಲ್ಲಿ ಬೇಡ, ಅಲ್ಲಿಗ ಬಾಸನ ಈರುಳ್ಳಿ
ಆಯಿತು ಸರ್. ಈರುಳ್ಳಿ ಏನಕ್ಕೆ ಸರ್?
ಹಾಂ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ನೀವೇನಾದ್ರು ಮಾಡಿದ್ರೆ ಇದೇ ಮೆಥಡಲ್ಲಿ ಮಾಡಿದ್ರೆ ಮಾಡಿಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳಿ.
ಮಾಡು. ಮಗ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಹೌದಾ, ಬೈಸ್ಕೊತಾನ.